Hi friends, welcome back to my channel Sangeetha Sridhar Vlogs. ಇವತ್ತು ನಾನು ಹಬ್ಬದ ಒಂದು ವ್ಲಾಗ್, ಹಬ್ಬದ ಹಿಂದಿನ ದಿನದ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತಿದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಇದು ಸ್ವಲ್ಪ ನಾನು ಜಾಸ್ತಿನೇ ಗ್ಯಾಪ್ ತೊಗೊಂಡಿದ್ದೆ ಅಂತ ಅನಿಸುತ್ತೆ. ಇದು ಹಬ್ಬ ಎಲ್ಲ ಇರುತ್ತಲ್ವ, ಕೆಲಸಗಳು ಅದು ಇದು ಎಲ್ಲ. ಸೊ ಅದಕ್ಕೋಸ್ಕರ ನೋಡಿ, ಅವತ್ತು ಹೊರಗಡೆ ಹೋಗಬೇಕಾಗಿತ್ತು. ಏಕೆಂತಂದರೆ ಹಬ್ಬದ ಹಿಂದಿನ ದಿನ ಮಾಮೂಲಿ ನಮ್ಮಮ್ಮ ಸೀರೆ ತೊಗೊಡ್ತಾರೆ ಮಾಮೂಲಿ ಮೊದಲಿಂದನೂ. ಆ ಥರ ನನಗೂ ನಮ್ಮ ಅಕ್ಕಂಗೂ ಸೀರೆ ತೊಗೊಡ್ತೀವಿ, ತೊಗೊಳ್ಳೋಣ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ರು. ಪಾಪು ಸ್ಕೂಲ್ಗೆ ಹೋಗಿದ್ಲು. ಸೊ ಅವಳನ್ನು ಹಂಗೆ ಆನ್ the way ಕರ್ಕೊಂಡು ಸ್ಕೂಲಿಂದ ಕರ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ನಾನು ರೆಡಿಯಾಗಿ ಪೂಜೆ ಎಲ್ಲ ಆಗಿತ್ತು, ಕೆಲಸ ಎಲ್ಲ ಮುಗ್ದಿತ್ತು. ಒಂದು 12 ಗಂಟೆ 12:30 ಅಷ್ಟರಲ್ಲಿ ಹೊರಟ್ವಿ. ಅವಳು ಪಾಪುಗೆ 12:30 ಅಷ್ಟರಲ್ಲಿ ಸ್ಕೂಲ್ ಮುಗಿಯುತ್ತೆ. ಸೊ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಒಟ್ಟಿಗೆ ಸ್ನಾನ ಮಾಡ್ಕೊಂಡು ರೆಡಿ ಆಗಿಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಅದಾದಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆದೆ. ಸೊ ನಾನು ಒಂದು ಐಡಿಯಾ ಇತ್ತು ಯಾವ ಥರ ಸೀರೆ ತೊಗೋಬೇಕು ಅಂತ ಅಂದ್ಬಿಟ್ಟು. ಇವಾಗೆಲ್ಲ ಸ್ವಲ್ಪ ಕ್ರೇಪ್ ಸಿಲ್ಕ್ ಇದು ಮಾಡ್ತಾಯಿದ್ದಾರಲ್ವ, ಸೊ ಅದಕ್ಕೋಸ್ಕರ ಕ್ರೇಪ್ ತೊಗೊಳ್ಳೋಣ ಅಂತ ನನ್ನ ಐಡಿಯಾ. ಸೊ ಒಂದು ಬ್ಯಾಗ್ ತೊಗೊಂಡು, ಅವತ್ತು ಗುರುವಾರ ಆಗಿತ್ತು. ಸೊ ಅದಕ್ಕೋಸ್ಕರನೇ ನೋಡಿ ಅವತ್ತು ಗೊತ್ತಾಗ್ಬಿಡುತ್ತೆ, ಪೂಜೆ ಮಾಡುವಾಗ ಗಂಧ ಇಟ್ಕೊಂಡಿರ್ತೀನಿ ಅವಾಗ. ಸೊ ನಾನು ನಮ್ಮಮ್ಮ ಆಟೋದಲ್ಲಿ ಹೋಗ್ಬಿಟ್ಟು ಹಂಗೆ ಅಲ್ಲಿ ನಿಲ್ಲಿಸ್ಬಿಟ್ಟು ಪಾಪು ಕರ್ಕೊಂಡು ಬಂದ್ವಿ.
ಪಾಪು
ಮ್ಯಾಮ್, ಬನ್ನಿ ಒಳಕ್ಕೆ, ಒಂದು ಸೆಕೆಂಡ್ ಬನ್ನಿ, ಕೂತ್ಕೊಳ್ಳಿ, ಬರ್ತಾರೆ ಮ್ಯಾಮ್.
ಈಕೆ ಮಾತಾಡ್ಬೇಕಂತ.
ಇಲ್ಲ ಇಲ್ಲ, ಕೂತ್ಕೊಳ್ಳಿ. ಅಮ್ಮ ಬಂತು. ಹೌದು ಪುಟ್ಟಿ, ಅಮ್ಮ ಬಂತು.
ಹಲೋ ಮ್ಯಾಮ್. ಆಯಿತು ಬಂಗಾರ.
ಬ್ಯಾಗ್ ಬೇಡವಾ?
So as a part of activity Ganesha ಮಾಡ್ಸೋಕೆ ಟ್ರೈ ಮಾಡಿದ್ವಿ.
ಹಾಂ ಹಾಂ,
ರಿಮೈನಿಂಗ್ ಥಿಂಗ್ಸ್ ಟೀಚರ್ಸ್ ಮಾಡಿದ್ದಾರೆ.
ಹೌದಾ? ಹಾಂ, thank you.
ಅವ್ರ ಕೈಲಿ Rolls ಅದೆಲ್ಲ ಮಾಡಿಸಿ ಆಮೇಲೆ ಆ ಥರ ಮಾಡಿದ್ದಾರೆ.
ಹಾಂ ಹಾಂ,
Happy festival in advance.
thank you miss, thank you.
ಇದು ಅವ್ರಿಗೆ.
Okay Chinni, bye.
Yes.
Happy Gauri Ganesha.
Okay, give me shake hands.
Shake hand ಕೊಡು.
ಆ ಕೈಲಿ ಕೊಡಿ, ಇದು ಕೈಲಿ ಇಟ್ಕೊಳ್ಳಿ. ಮ್ಯಾಮ್, ಇದು ನಿಮಗೆ.
ಇಟ್ಕೋ ಚಿನ್ನಿ, ಕಡೆಗೆ ಇಟ್ಕೋ ಹಿಂಗೆ.
Thank you.
ಮ್ಯಾಮ್ಗೆ thank you, say thank you.
Happy festival.
Bye.
Bye.
ಹೊಟ್ಟೋದ್ರಲ್ಲ ಅವ್ರು ಕಾಯ್ತಾ ಇದ್ದಾರೆ.
ಅದಕ್ಕೇನೆ.
ಅವಳ ಬ್ಯಾಗ್, ಲಂಚ್ ಬ್ಯಾಗ್ ಎಲ್ಲಿಪ್ಪ?
ಹ್ಞೂ.
ಲಂಚ್ ಬ್ಯಾಗ್ ಖಾಲಿ ಇದೆ ಅನ್ಸುತ್ತೆ ನೋಡಿ.
ಇಲ್ಲ ಮಮ್ಮ.
ಯಾರು ಬಂದ್ರು?
ಯಾರು ಬಂದಿದ್ದು ಅನನ್ಯ?
ಬಾಕಂದ.
ಬಾಯ್.
ಹತ್ಬಿಡು, ಆಟೋ ಹತ್ತು. ಬಾಯ್ ಮೇಡಮ್. ಮಾಮ್ ಹೇ ಇಟ್ಕೊಂಬರ್ತೀನಿ. ಆ ಕಡೆ ಬರ್ತೀನಿ. ಆ ಕಡೆ ಅವಳು ಗಣೇಶ ಮಾಡಿದ್ಲಂತೆ, ಅದು ಬೇರೆ ಬ್ಯಾಗ್ ಹಾಕೊಟ್ಟವ್ರೆ. ಇವಾಗ ಹೆಂಗಪ್ಪ ಎತ್ಕೊ ಹೋಗೋದು? ಹ್ಞೂ.
ಇವಳನ್ನ ಪಾಪುನ ಸ್ಕೂಲಿಂದ ಕರ್ಕೊಂಡು ಅಲ್ಲಿ ಇವಳ ಕೈಲಿ ಗಣೇಶ ಮಾಡಿಸಿದ್ರಂತೆ. ಸೊ ಅದನ್ನು ಕೊಟ್ಟರು, ನಾವು ಹಂಗೆ ಬ್ಯಾಗಲ್ಲಿ ಇಟ್ಕೊಂಡ್ವಿ. ನೋಡಿ, ಇದೇನೇ ಇವಳ ಕೈಲಿ ಗಣೇಶ ಮಾಡಿಸಿದ್ದು. ಸೊ ಇವಳ ಕೈಲಿ ಮಾಡಿಸಿ ಮಿಕ್ಕಿದ ಫಿನಿಶಿಂಗ್ ಎಲ್ಲ ಅವ್ರು ಮಾಡಿದರು. ಸೊ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳು. ಅದನ್ನು ಫಿನಿಶ್ಡ್ ಆಗಿರೋದನ್ನು ಕೊಟ್ಟಿದ್ದರು. ಅವತ್ತೇ ಗೌರಿ ಗಣೇಶ ಸೆಲೆಬ್ರೇಷನ್ ಸ್ಕೂಲಲ್ಲಿ ಮಾಡಿದರು ನೋಡಿ. ಇದೇನೇ ಸ್ಕೂಲಲ್ಲಿ ಸೆಲೆಬ್ರೇಟ್ ಮಾಡಿದ್ದು, ತುಂಬ ಚೆನ್ನಾಗಿ ಮಾಡಿದರು. ಇವಳು ನೋಡಿ, ಪಾಪು ಎಷ್ಟು ಚೆನ್ನಾಗಿ ನಗ್ತಾ ಇದ್ದಾಳೆ. ನಾವು ಅದನ್ನೇ ಅಲ್ವಾ ಕೇಳೋದು. ಸೊ ಅವತ್ತು ಟೀಚರ್ಸ್ ಡೇನೂ ಕೂಡ ಜೊತೆಗೆ ಸೆಲೆಬ್ರೇಟ್ ಮಾಡಿದ್ರಂತೆ. ಸೊ ಸ್ಕೂಲಲ್ಲಿ ಈ ಥರ ಎಲ್ಲ ಒಂದು ಚೆನ್ನಾಗಿ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾನೆಲ್ಲ ಹುಡುಕಿ ಇಲ್ಲಿಗೆ ಸೇರಿಸಿದ್ದು. ಸೊ ಮಕ್ಕಳು ಚೆನ್ನಾಗಿ ಇದಾಗಬೇಕು, ಇನ್ವಾಲ್ವ್ ಆಗಬೇಕು ಅನ್ನೋದೇ ನನ್ನ ಇಷ್ಟ. ಸೊ ಆಮೇಲೆ ಸ್ವೀಟ್ಸು ಕೊಟ್ಟಿದ್ದರು. ಸೊ ಪಾಪಗೂ ಸ್ವೀಟ್ ಅಲ್ಲೇ ಆಟೋದಲ್ಲೇ ತಿಂತಾಯಿದ್ಲು. ಆಮೇಲೆ ಅವಳು ಲಂಗ ಬ್ಲೌಸೆಲ್ಲ ಹಾಕ್ಕೊಂಡಿದ್ಲು, ಓಡಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಗೆ ಒಳಗಡೆ ಪ್ಯಾಂಟ್ ಹಾಕಿದ್ನಲ್ಲ ಅಂತ ಅಂದ್ಬಿಟ್ಟು ಬರೀ ಟೀ ಶರ್ಟ್ ಒಂದು ಚೇಂಜ್ ಮಾಡ್ಕೊಂಡ್ವಿ ಪಾಪುಗೆ. ಆಮೇಲೆ ಇಲ್ಲಿ ನೋಡಿ, ಟ್ರೈನು ನಿಂತ್ಕೊಂಡ್ಬಿಟ್ಟಿತ್ತು ಸ್ವಲ್ಪ ಜಾಸ್ತಿ ಹೊತ್ತೇನೆ. ಸೊ ಎಲ್ಲರೂ ರಿಟರ್ನ್ ಹೋಗ್ತಾಯಿದ್ರು, ನಾವು ಹಂಗೆ ರಿಟರ್ನ್ ಹೋಗ್ಬಿಟ್ವಿ. ಸೊ ಅಲ್ಲಿಂದ ನಾವು ಸೀರೆ ಅಂಗಡಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಆನ್ the way ಇದು ನೋಡಿ, ಶಿವರಾಂಪೇಟೆ, ಇದು ಯಾವುದು ಮಾರ್ಕೆಟು, KR market ಮೈಸೂರಲ್ಲಿ. ಇದಂತೂ ನಾವು ಹುಟ್ಟು ಬೆಳೆದಿರೋದೆಲ್ಲ ಇಲ್ಲೇ ನೋಡಿ ಎಲ್ಲೊಬ್ಬರು. ಒಟ್ಟಿನಲ್ಲಿ ಇಲ್ಲಿ ಚಿಕ್ಕದ್ರಿಂದ ನಾವು ಇಲ್ಲೇ ಬೆಳೆದಿರೋದ್ರಿಂದ ನಮಗೆ ಇಲ್ಲೇ ಅಡ್ಜಸ್ಟ್ ಆಗಿಬಿಟ್ಟಿದೆ ಅಂತ ಹೇಳ್ಬೋದು. ನೋಡಿ, ನಿನ್ನೆ ಅದ್ರ ಹಿಂದಿನ ದಿನ ನಾನು ಪಾಪನ ಸ್ಕೂಲಿಗೆ ಬಿಟ್ಬಿಟ್ಟು ನಾನು ಒಬ್ಬಳೇ ಹೋಗಿದ್ನಲ್ಲ ಮಾರ್ಕೆಟ್ಗೆ, ಅವತ್ತು ಅಷ್ಟು ರಶ್ಶೇ ಇರಲಿಲ್ಲ. ಇವತ್ತಿನ ದಿನ ನೋಡಿ, ಹಬ್ಬ ನಾಳೆ ಅಂತ ತುಂಬಾ ರಶ್ಶು, ಕಾಲಿಡೋಕ್ಕೆ ಜಾಗ ಇಲ್ಲ ಆ ಥರ. ಮಾರ್ಕೆಟ್ ಒಳಗಡೆ ಅಂತೂ ಹೋಗೋಕ್ಕಾಗಲ್ಲ, ಏನೇ ಇದ್ದರೂ ಹೊರಗಡೆನೂ ಇರುತ್ತೆ. ಅದಕ್ಕೆ ಅಲ್ಲೇ ಮುಗಿಸ್ಕೊಂಡು ನೋಡಿ, ನಾನು ಇಲ್ಲಿ ಹೊಸ ಸುಮಂಗಲಿ ಇತ್ತಲ್ಲ, ಆ ಸುಮಂಗಲಿ ಸಿಲ್ಕ್ಸು ಹೊಸದಾಗಿ ಓಪನ್ ಮಾಡಿದ್ರಲ್ಲ, ಮೊದಲು ಅಪೇರಾ ಥಿಯೇಟ್ರ್ ಅಂತ ಇತ್ತು ಈ ಲೈನಲ್ಲಿ, ಅಲ್ಲಿ ಪಕ್ಕದಲ್ಲಿ ಈ ಒಂದು ಶೋರೂಮು ಸುಮಂಗಲಿದು. ಸೊ ಅಲ್ಲಿ ಹೋದ್ವಿ ನಾವು. ಅಲ್ಲಿ ಹೋಗ್ಬಿಟ್ಟು ನೋಡೋಣ, ಇನ್ನು ಇಲ್ಲಿ ಬಿಟ್ಟರೆ ಬೇರೆ ಇನ್ನೊಂದು ಅಂಗಡಿಗೆ ಹೋಗಿ ಸುತ್ತ ಅಷ್ಟು ಟೈಮ್ ಇಲ್ಲ, ಲಗೇಜು ಜಾಸ್ತಿ ಇತ್ತು, ಪಾಪುನೂ ಕರ್ಕೊಂಡು ಸುಮ್ಮನೆ ಓಡಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಬಂದ್ವಿ.
ಸೊ ಇದು ನಮ್ಮಮ್ಮ ನನಗೆ ಮತ್ತು ನಮ್ಮ ಅಕ್ಕಂಗೆ ತಗೊಡ್ತಾ ಇದ್ದಿದ್ದು. ಸೊ ಬೇರೆ ಇನ್ನೇನು ಇಲ್ಲ. ನಾನು ಬಾಗಿನಕ್ಕೆಲ್ಲ ಇಡೋಕ್ಕೆ ಬ್ಲೌಸ್ ಪೀಸೇ ತೊಗೊಂಬಿಟ್ಟೆ. ಹೋದ ಸರಿ ಸೀರೆ ಕೊಟ್ಟಿದ್ದೆ, ಈ ಸರಿ ಬ್ಲೌಸ್ ಪೀಸೇ ಇಡೋಣ, ನೆಕ್ಸ್ಟು ನೋಡೋಣ ಅಂದ್ಬಿಟ್ಟು. ಯಾಕೆಂದರೆ ನಾವು ಏನೇ ಒಂದು ಮಾಡಬೇಕು ಅಂದರೂ, ಏನೇ ಒಂದು ಮಾಡಬೇಕು ಅಂದರೂ ಫಸ್ಟ್ ಆಫ್ ಆಲ್ ನಮ್ಮ ಮನಸ್ಸು ಚೆನ್ನಾಗಿರಬೇಕು ಅಷ್ಟೇ. ನಮ್ಮ ಮನಸ್ಸಲ್ಲಿ ನೂರಾರು ಗೊಂದಲಗಳು ಇದ್ದಾಗ ಏನು ಒಂಥರ ಏನೋ ಅಷ್ಟು ಉತ್ಸಾಹ ಇರೋಲ್ಲ. ಈ ಥರ ನಮ್ಮನ್ನೇ ಉತ್ಸಾಹ ಕುಂದಿಸ್ಬೇಕು ಅಂತಲೇ ನಮ್ಮನ್ನು ಈ ಥರ ಮಾಡ್ತಾರೋ, ನಮ್ಮ ಏನೂ ಮಾಡೋಕ್ಕಾಗಲ್ಲ. ಸೊ ನಾವು ಮನುಷ್ಯರೇ ಅಲ್ವಾ, ಫುಲ್ ಪ್ರಾಕ್ಟಿಕಲಾಗಿ ರೋಬೋಟ್ಗಳ ಥರ ಅಂತೂ ನಮಗಿರೋಕ್ಕಾಗಲ್ಲ. ಬೇಜಾರಾದಾಗ ಅದು ಫೀಲ್ ಆಗೇ ಆಗುತ್ತೆ ನಮಗೆ. ಸೊ ಅದರಿಂದ ಹೊರಗಡೆ ಬರೋಕ್ಕೂ ಕೂಡ ನಮಗೆ ಟೈಮ್ ಬೇಕಾಗುತ್ತೆ ಅಲ್ವಾ. ಇದು ನಾನೇನು ಅಯ್ಯೋ ಯಾವುದೋ ಒಂದು ತಗೊಂಬಮ್ಮ ಅಂತ ಹೇಳಿದೆ, ನಮ್ಮಮ್ಮನೇ ಏ ಬಾ ಏನಿಲ್ಲ ಅಂತಂದ್ಬಿಟ್ಟು ಕರ್ಕೊಂಡೋದ್ರು. ಯಾಕೆಂದರೆ ಮನೇಲೇ ಇದ್ದರೆ ನಾನು ಇನ್ನೂ ಅದೇ ವಿಷಯಕ್ಕೆ ಅಪ್ಸೆಟ್ ಆಗ್ಬಿಡ್ತೀನಿ ಅಂತ ಅಂದ್ಬಿಟ್ಟು. ನಾವೆಲ್ಲರೂ ಬೇಕು, ಎಲ್ಲರೂ ಇರಲಿ, ಎಲ್ಲರೂ ಜೊತೆಗಿರೋಣ ಅಂತ ನಾನು. ಆದರೆ ಎಲ್ಲರೂ ಜೊತೆಗಿರೋಣ ಅಂತ ಅನ್ನೋದೇ ಕಷ್ಟ ಆಗ್ಬಿಡುತ್ತಲ್ಲ, ಅವ್ರಿಗಿರೋಕ್ಕಾಗಲ್ಲ. ಇಲ್ಲಿಂದ ಹೊರ್ಗಡೆ ಹೋಗೋಕ್ಕೇನೋ ಒಂದು ಕುಂಟು ನೆಪ ಹೇಳ್ಕೊಂಡು ನಮಗೇನೆ ನಮ್ಮ ತಲೆ ಮೇಲೆ ಗೂಬೆ ಕೂರಿಸ್ಬಿಟ್ಟು ಹೋಗ್ಬಿಡ್ತಾರೆ. ಅಂಥ ಜನಗಳಿರ್ತಾರೆ, ಏನು ಮಾಡೋಕ್ಕಾಗಲ್ಲ. ಎಷ್ಟೊಂದು ಜನ ಬೇರೆ ಮಾಡ್ತಾರೆ ಅಂತ ಅಂತಾರೆ. ನಾವೆಲ್ಲ ಒಗ್ಗೂಡ್ಸೋಕೆ ನೋಡಿದ್ರೆ ನಮ್ಮ ಮನೆಗೆ ಹುಳಿ ಹಿಂಡ್ಬಿಟ್ರು, ನನ್ನ ಮನೆಗೆ ಹುಳಿ ಹಿಂಡ್ಬಿಟ್ರು. ಬಿಡಿ, ಏನು ಮಾಡೋಕ್ಕಾಗಲ್ಲ. ಟೈಮ್ ಹೀಲ್ ಮಾಡುತ್ತೆ ಎಲ್ಲನೂ. ಅದಕ್ಕಿಂತ ಹೆಚ್ಚಾಗಿ ಹಣೆ ಬರ ಏನಿದೆ ಅದಾಗೇ ಆಗುತ್ತೆ. ಅದನ್ನು ಮೀರ್ಸೋಕ್ಕೆ ಯಾವನ ಕೈಲೂ ಆಗಲ್ಲ. ಹಣೆ ಬರನೇ ಮೇನು. ದೇವರ ಮೀರಿದ್ದು ಏನೂ ನಡೆಯಲ್ಲ. ಏನೇ ನಡಿಬೇಕು ಅಂತಿದ್ರು ದೇವರು ಒಂದು ತೀರ್ಮಾನ ತಗೋತಾನೆ ಅಲ್ವಾ. ಸೊ ಆ ಥರ ನೋಡಿ. ಆಮೇಲೆ ನಾವು ಎಷ್ಟೊಂದು ಸೀರೆಗಳು ನೋಡಿದ್ವಿ. ಅದಾದಮೇಲೆ ಯಾಕೋ ಕ್ರೇಪ್ ಸಿಲ್ಕಲ್ಲೇ ತೊಗೊಂಬಿಡೋಣ ಅಂತ ನನಗೆ ಅನ್ನಿಸ್ತು. ಯಾಕೆಂದರೆ ಒಂದು ವಾಟರ್ ಪ್ರೂಫ್ ಇದೇ ಥರ ಮೈಸೂರು ಸಿಲ್ಕ್ ಸೀರೆ ಥರದ್ದೊಂದು ಇತ್ತು ನನ್ನ ಹತ್ರ. ಸೊ ಅದ್ರ ಜೊತೆ ಇವಾಗ ಕ್ರೇಪ್ ಕ್ರೇಪ್ ಅಂತ ಅಂದ್ಕೊಂಡು ಸ್ವಲ್ಪ ಅಡ್ವರ್ಟೈಸ್ಮೆಂಟ್ಸ್ಗಳು ಬರ್ತಾಯಿದೆಯಲ್ಲ, ನೋಡೋಣ ಅಂದ್ಬಿಟ್ಟು ನೋಡಿದೆ. ನೋಡೋಣ ಅಂತ ಅಂದ್ಬಿಟ್ಟು ನಮ್ಮ ಅಕ್ಕನೂ ನಾನು ಇಬ್ಬರೂ. ಸೊ ಅವಳಿಗೊಂದು ಸೀರೆ ನೋಡಿದ್ವಿ, ನನಗೂ ನೋಡಿದ್ವಿ. ಆ ಬಿಲ್ಲಿಂಗ್ ಹೋಗೋ ಅಷ್ಟರಲ್ಲಿ ನಾನು ಏ ಬೇಡ ಅದು ಅಂತ ಅಂದ್ಬಿಟ್ಟು ನೋಡಿ ಇಲ್ಲೇ ವೆರೈಟೀಸ್ ಇತ್ತು. ಒಂದೆಷ್ಟು 1300 ರೇಂಜಲ್ಲಿ ನನಗೂ ನಮ್ಮ ಅಕ್ಕಂಗೂ ತೊಗೊಟ್ರು. ನಾವು ಯಾವುದಪ್ಪ ಯಾವುದೋ ಒಂದು ಸಾಕು ತಗೋ ಬಿಡಿ ಅಂತ ಅಂತಿದ್ವಿ. ನಮ್ಮಮ್ಮ ಏ ತಗೋ ಅಂತಂದರು, ವರ್ಷಕ್ಕೊಂದು ಸರಿ ತಗೊಳೋದಲ್ವ ಅಂತ ಅಂದ್ಬಿಟ್ಟು. ನೋಡಿ ಇದೇನೆ ಎಲ್ಲ ಒಟ್ಟಿನಲ್ಲಿ ಚೆನ್ನಾಗಿತ್ತು. ಬಟ್ ನಮಗೂ ಅದ್ರ ಇಷ್ಟ ಆಗಬೇಕಲ್ವ, ಕಾಂಬಿನೇಷನ್ಸು ಮತ್ತು ಕ್ವಾಲಿಟಿ ಅವೆಲ್ಲ, ಅದಕ್ಕೋಸ್ಕರನೇ. ಮತ್ತು ಇಲ್ಲೂ ನೋಡಿದ್ವಿ, ಇದು ಕೂಡ ಚೆನ್ನಾಗಿತ್ತು. ಬೇರೆ ಬೇರೆನೂ ನೋಡಿದ್ವಿ. ಒಟ್ಟಿನಲ್ಲಿ ಎಲ್ಲ ಥರ ಸೀರೆಗಳು ನೋಡೋಣ ಅಂದ್ಬಿಟ್ಟು ನೋಡಿದ್ವಿ. ಒಟ್ಟಿನಲ್ಲಿ ಚೆನ್ನಾಗಿತ್ತು ಎಲ್ಲನೂ. ಬಟ್ ಫೈನಲಿ ಅದು ಸೆಲೆಕ್ಟ್ ಮಾಡಿದೆ. ಏನು ಮಾಡೋಕ್ಕಾಗಲ್ಲ, ಇದನ್ನು ಬೇಕಾದ್ರೆ ಆಮೇಲೆ ತೊಗೋಬೋದು. ಇವಾಗ ಅದು ಒಳ್ಳೆ ಹೊಸ ಕಲೆಕ್ಷನ್ಸ್ ಬಂದಿದೆಯಲ್ಲ ಅಂದ್ಬಿಟ್ಟು ಅದನ್ನು ತಗೊಳ್ಳೋಣ ಅಂತ. ಸೊ ಅದ್ರ ಜೊತೆಗೆ ಇನ್ನೊಂದು ತೊಗೋಬೇಕಿತ್ತು ನಾನು. ಯಾಕೆಂದರೆ ಇದೇ ಕಲರಲ್ಲಿ ದೇವ್ರಿಗೆ ವರಮಹಾಲಕ್ಷ್ಮಿಗೆ ಸೀರೆ ಉಡ್ಸಿದ್ನಲ್ಲ, ಅದೇ ಕಲರ್ ಕಾಂಬಿನೇಷನ್ ಬೇಕು ಅಂತ ಹೇಳಿದ್ರು ಒಬ್ಬರು.
ಅದನ್ನೇ ತೊಗೊಳ್ಬೇಕು, ಅದೇ ಕಲರಲ್ಲಿ ಬೇಕು ನನಗೆ, ಇಷ್ಟೇ ರೇಂಜಲ್ಲಿ ಬೇಕು ಅಂತ ಹೇಳಿದರು. ಸೊ ಅದೇ ತೊಗೊಳ್ಳೋಣ ಅಂತ ನೋಡಿದೆ. ಬಟ್ ನಾನು ತಗೊಳಕ್ಕೆ ಹೋಗಲಿಲ್ಲ, ಯಾಕೆಂದರೆ ಆಮೇಲೆ ಇಷ್ಟಪಡಲಿಲ್ಲ ಅಂತಂದರೆ ಅಂದ್ಬಿಟ್ಟು ಇನ್ನೊಂದು ಸರಿ ಗೌರಿ ಹಬ್ಬಕ್ಕೆ ತೊಗೊಂಡೋಗಿ ಕೊಡೋಣ ಅಂತ ಅಂದ್ಬಿಟ್ಟು ನಾನು ಹಬ್ಬದ ದಿನ ತೊಗೊಳ್ಳೋಣ ಅಂತ ಸುಮ್ಮನೆ ಅದೇ. ನೋಡಿ, ಇದೇನೇ ನಾನು ತೊಗೊಂಡಿದ್ದು 3D sari. 3D ಅಂತಂದರೆ ನೋಡಿ, ಮೂರು ಮೂರು ಕಲರ್ ಥರ ಇದ್ರೂ ಮಧ್ಯದ ಕಲರು ಸ್ವಲ್ಪ ಲೈಟ್ ಇರೋದ್ರಿಂದ ಅಷ್ಟು ನಮಗೆ ಇಲ್ಲಿ ನೋಡಿ ಮೂರು ಬೇರೆ ಬೇರೆ ಕಲರ್ ಥರ ಅಷ್ಟು ಕಾಣಲ್ಲ. ಯಾಕೆಂದರೆ ನಾವು ಹೈಟ್ ಕಡಿಮೆ ಇರೋದ್ರಿಂದ ತುಂಬ ಲಾಂಗ್ ಬಾರ್ಡರ್ ಇದ್ದರೆ ಚೆನ್ನಾಗಿ ಕಾಣಲ್ಲ. ಸೊ ಅದಕ್ಕೋಸ್ಕರ ಇದು ನೋಡಿ, ಎರಡು ಕಲರು ಆಲ್ಮೋಸ್ಟ್ ಒಂದೇ ಥರ ಇದೆ, ಇನ್ನೊಂದು ಕಲರ್ ಲಾಸ್ಟಲ್ಲಿ ಚೇಂಜ್ ಇದೆ, ಡಾರ್ಕ್ ಆ್ಯಂಡ್ ಲೈಟ್ ಬಂದ್ಬಿಟ್ಟು. ಇದು ನಮ್ಮ ಅಕ್ಕ ತೊಗೊಂಡಿದ್ದು ಡಾರ್ಕ್ ಬ್ಲೂ. ಸೊ ಸಾಕು ಅಂದ್ಬಿಟ್ಟು ಅದನ್ನೇ ತೊಗೊಂಡೆ. ಇನ್ನೇನು ಇನ್ಯಾರಿಗೋ ತೊಗೊಳೋದೇನು ಬೇಡ ಅಂತ ಅಂದ್ಬಿಟ್ಟು ಇನ್ನೊಂದು ತೊಗೋಬೇಕಿತ್ತು ನಮ್ಮ ಮನೆಯವರ ತಾಯಿಗೆ. ಸೊ ಅವ್ರಿಗೆ ಅದೇ ಥರದ್ದು ಬೇಕು ಇದೇ ಥರದ್ದು ಬೇಕು ಅಂತಿರುತ್ತಲ್ವ, ಬೇರೆ ಎಷ್ಟೊಂದು ಸರಿ ತೊಗೊಂಡೋಗಿ ಕೊಟ್ಟಿದ್ರು ಅದನ್ನು ಮುಟ್ಟಲಿಲ್ಲ, ಏಕೆಂದರೆ ಅದು ಅವ್ರಿಗೆ ಇಷ್ಟ ಆಗಲಿಲ್ವಂತೆ. ಸೊ ಈ ಸರಿ ಇದೇ ಕಾಂಬಿನೇಷನ್ ಬೇಕು, ಇಷ್ಟೇ ರೇಂಜಿದ್ದು ಬೇಕು ಅಂತ ಹೇಳಿದ್ರಲ್ವ, ಅದನ್ನು ಗೌರಿ ಹಬ್ಬದ ದಿನ ತೊಗೊಂಡೋಗಿ ಕೊಟ್ಬಿಟ್ಟೆ. ಸೊ ಆ ಥರ, ಏಕೆಂದರೆ ಯಾರ ಋಣನೂ ಯಾರೂ ಇಟ್ಕೊಬಾರ್ದಲ್ವ, ಆದಷ್ಟು ನಾವು ಋಣಮುಕ್ತರಾಗಕ್ಕೆ ಟ್ರೈ ಮಾಡಬೇಕು. ನಾವು ಒಬ್ಬರ ಋಣ ಒಬ್ಬರ ಮೇಲೆ ಇರಬೇಕು ಅಂತ ಯೋಚನೆ ಮಾಡ್ತೀವಿ, ಬಟ್ ಅವರೆಲ್ಲ ಎಲ್ಲರೂ ಅದೇ ಥರ ಇರಬೇಕಲ್ವ, ಇರಬೇಕು ಋಣ, ಆವಾಗಲೇ ಸಂಬಂಧಗಳು ಉಳಿಯೋದು. ಬಟ್ ಎಲ್ಲರ ಮನಸ್ಸಲ್ಲೂ ಅದಿರಲ್ಲ ನೋಡಿ. ಆಮೇಲೆ ನಾನು ಗಣಪತಿ ಮತ್ತು ಗೌರಿ ತೊಗೊಳಕ್ಕೆ ಬಂದೆ, ಸೀರೆ ಸೆಲೆಕ್ಟ್ ಆಯಿತು. ಅದಾದಮೇಲೆ ಗಣೇಶ ಗೌರಿ ಎರಡನ್ನೂ ತೊಗೊಂಡ್ವಿ, ಮಾಮೂಲಿ ಮೀಡಿಯಮ್ ರೇಂಜ್ದು. ನೋಡಿ, ಇದೇನೇ ತೊಗೊಂಡಿದ್ದು ನಾನು. ಸೊ ನೋಡಿ ತೊಗೊಂಡೆ. ನಾವು ಎಲ್ಲರಿಗೂ ಒಳ್ಳೇದು ಮಾಡೋಕ್ಕಂತ ಹೋದರೆ ಒಳ್ಳೇದನ್ನು ಬಯಸೋರಿಗೆ ಕೆಟ್ಟದಾಗುತ್ತೆ ಅನ್ನೋದು ನನ್ನ ಲೈಫಲ್ಲಿ ಪ್ರತಿ ಹೆಜ್ಜೆ ಹೆಜ್ಜೆಲ್ಲೂ ಪ್ರೂವ್ ಆಗ್ತಾಯಿದೆ. ಅದೇನೋ ಗೊತ್ತಿಲ್ಲ ನಿಜವಾಗ್ಲೂ. ಇವೆರಡೇ ತೊಗೊಂಡಿದ್ದು ನಾನು, ಗಣೇಶ ಗೌರಿ. ಒಳ್ಳೇದು ಮಾಡೋರಿಗೆ, ತುಂಬ ಒಳ್ಳೇದು ಬಯಸೋರಿಗೆ, ಎಲ್ಲರೂ ಚೆನ್ನಾಗಿರಿ ಅನ್ನೋರ್ಗೇ ಕೆಟ್ಟದಾಗುತ್ತೆ. ಅವ್ರಿಗೇ ಕೆಟ್ಟದ್ದು ಬಯಸ್ಬಿಟ್ಟು ಬಯಸ್ಬಿಟ್ಟು ಹೋಯ್ತಾರೆ, ಅವ್ರ ಲೈಫ್ನೇ ಹಾಳು ಮಾಡ್ತಾರೆ. ಅದಂತೂ ನಿಜ. ನಾನು ಇಲ್ಲಿ ಯಾರ ಹೆಸರು ಹೇಳ್ತಾ ಇಲ್ಲ. ನೋಡಿ, ಹಬ್ಬ ಬಂದಾಗ ಇದೇ ರಾಮಾಯಣ ಆಗೋಯ್ತು ನನಗಂತೂ. ಅದೇನು ನಾನು ನನ್ನ ಹಣೆ ಬರದಲ್ಲಿ ಅದೇನು ಬರೆದ್ಬಿಟ್ಟಿದೆಯೋ ಗೊತ್ತಿಲ್ಲ ನಿಜವಾಗ್ಲೂ. ಎಲ್ರಿಗೂ ಒಳ್ಳೇದಾಗಲಿ ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿರೋಣ ಅಂತಿದ್ರೆ ನಮ್ಮ ಮನೆಗೆ ಹುಳಿ ಹಿಂಡ್ಬಿಟ್ರು. ನನಗೇನೆ ದ್ರೋಹ ಆಗೋಯ್ತು ನೋಡಿ. ಅಲ್ಲಿ ಆಮೇಲೆ ಆಟೋದಲ್ಲೇ ಇನ್ನೇನು ಬೇಕು ಅಂತ ನೋಡ್ಬಿಟ್ಟು ಎಮರ್ಜೆನ್ಸೀಸು ತೊಗೊಂಡು, ಬಾಳೆ ದಿಂಡೊಂದು ತೊಗೊಂಡಿರಲ್ಲ ಬಾಳೆಕಂದು, ಅದನ್ನು ತೊಗೊಂಡು ಆಟೋ ಹತ್ಬಿಟ್ವಿ. ಇನ್ನೇನು ಎಲ್ಲನೂ ತೊಗೊಂಡಾಗಿತ್ತು ಅಂತಂದ್ಬಿಟ್ಟು ಬಾಗ್ನಕ್ಕೆ ಎಲ್ಲ ರೆಡಿ ಮಾಡ್ಕೊಂಡು ನೋಡಿ, ಬಾಗ್ನ ಇವೆಲ್ಲ ಕೊಡೋದು ವರ್ಷಕ್ಕೆ ಒಂದು ಸರಿ. ನಾನೊಂದು 5 ಜನಕ್ಕೆ ದೇವ್ರಿಗೂ ಸೇರಿಸಿ 5 ಜನಕ್ಕೆ ಕೊಟ್ಟೆ, ಕೊಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡೆ. ಆಮೇಲೆ ಗಣಪತಿನ ತೊಗೊಂಬಂದು ಮನೇಲಿ ಇಟ್ಟೆ. ಮನೇಲಿ ಇಟ್ಬಿಟ್ಟು ಹಂಗೆ 2 ಗಂಧದ ಕಡ್ಡಿ ಹಚ್ಬಿಟ್ಟು ಮನೆಯೊಳಗೆ ಕರ್ಕೊಂಡೆ ಗಣಪತಿ ಮತ್ತು ಗೌರಮ್ಮನ. ನೋಡಿ, ಇದು ಚಿಕ್ಕ ಗಣಪತಿ ನಮ್ಮ ಪಾಪು ಮಾಡಿದ ಸ್ಕೂಲಲ್ಲಿ, ಅದನ್ನು ಕೂಡ ಜೊತೆಗೆ ಇಟ್ಟೆ. ನೋಡಿ, ಹಬ್ಬ ನಾಳೆ ಅಂತ ನಾನು ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ. ಅವತ್ತು ಬರೀ ದೀಪ ಹಚ್ಬೇಕು ಅಂತ ಅಂದ್ಬಿಟ್ಟು.
ನೋಡಿ ನಮ್ಮಮ್ಮ ಈ ಸೀರೆ ತಗೊಟ್ರೆ ಇಷ್ಟ ಆಯಿತಾ ಅಂತ ಅಂದರು. ನಾನು ಇಷ್ಟದ ಪ್ರಶ್ನೆ ಬರೋಲ್ಲ, ತಗೊಟ್ರಲ್ಲ ಪ್ರೀತಿಯಿಂದ ನಮ್ಮ ತವ್ರ ಮನೆಯಿಂದ ನಮ್ಮ ತಾಯಿ ಒಂದು ಸೀರೆ ತಂದ್ರಲ್ಲ, ನನಗೆ ಅಷ್ಟೇ ಸಾಕು. ಹೋದ ಸರಿನೂ ಅಷ್ಟೇ ಅವರೇ ನೀನು ಇಷ್ಟ ಬಂದಿದ್ದು ತಂದ್ಬಿಡು ಅಂತ ಅಂದ್ಬಿಟ್ಟು ಎರಡು ಸರಿನೂ ಅವ್ರು ಇಷ್ಟ ಬಂದಿದ್ದೆ ತಂದಿರೋದು. ನಾನು ಮದುವೆ ಆದಾಗ್ಲಿಂದನೂ ನನಗೆ ಕೊಡ್ತಾಯಿದ್ದಾರೆ ಈ ಥರ. ನನಗೂ ನಮ್ಮ ಅಕ್ಕನಿಗೂ, ನಮ್ಮ ಅಕ್ಕನಿಗೂ ಕೊಡ್ತಿದ್ರು ಅವ್ಳ ಮದುವೆ ಆದಾಗ್ಲಿಂದ. ನಾನು ಮದುವೆ ಆದಮೇಲೆ ಇಬ್ರಿಗೂ ಒಟ್ಟೊಟ್ಟಿಗೆ ಎರಡೆರಡು ಸೀರೆ ತೊಗೊಬರ್ತಾರೆ. ಸೊ ಇದು ನಮ್ಮ ಅಕ್ಕಂದು. ಸೊ ಆ ಥರ ನಾವು ಇದೇ ಕಲರು ಇದೆ ಅಂತಲ್ಲ, ಈ ಸರಿ ನಮ್ಮಮ್ಮ ಕರ್ಕೊಂಡೋಗಿ ಬಾ ಬಾ ಅಂತ ಫೋರ್ಸ್ ಮಾಡಿದ್ದಕ್ಕೆ ನಾನು ಹೋದೆ ಹೊರತು, ಇಲ್ಲಾಂದರೆ ಅವ್ರನ್ನೇ ತಂದುಬಿಡು ಅಂತಲೇ ನಾನು ಹೇಳೋದು. ಯಾಕೆಂದರೆ ಅವ್ರು ತರೋದು ಪ್ರೀತಿಯಿಂದ ಕೊಡ್ತಾರಲ್ಲ, ಅದು ಇಂಪಾರ್ಟೆಂಟು. ಇದಿಷ್ಟ ಇಲ್ಲ ನನಗೆ, ಅದಿಷ್ಟ ಇಲ್ಲ ನನಗೆ, ನನಗೆ ಇದು ಬೇಡ ಅಂತ ಮುಟ್ತೇನೆ ಮುಟ್ಬಿಡ್ತಾರಲ್ಲ, ಅವ್ರ ಪ್ರೀತಿ ಎಲ್ಲಿ ಗೊತ್ತಿರುತ್ತೆ ಹೇಳಿ? ಪ್ರೀತಿ ಗೊತ್ತಿರುತ್ತಾ? ಸರಿ, ಪ್ರೀತಿಯಿಂದ ತಂದವಳಲ್ಲ ಅಂತನಾದರೂ ಮುಟ್ಬೇಕಲ್ವ, ಈಸ್ಕೋಬೇಕಲ್ವ? ಅಂಥ ಬುದ್ಧಿಗಳು ಎಷ್ಟೊಂದು ಜನಕ್ಕಿರಲ್ಲ. ಅವಾಗ ನಾವೇನು ಮಾಡಬೇಕು? ನಮ್ಮ ಕರ್ತವ್ಯ ಮಾಡಬೇಕಲ್ವಾ? ಬಿಡು ಅತ್ತಾಗೆ ಅಂತ ಅಂದ್ಬಿಟ್ಟು ನಾವೇ ಒಂದು ರೇಂಜ್ ಕೆಳಗಡೆ ಇಳಿದ್ಬಿಟ್ಟು ಅವ್ರು ಯಾವ ಥರದ್ದು ಬೇಕು ಅದೇ ಥರ ಹುಡುಕಿ ಅವ್ರ ರೇಂಜಿಗೆ ತಕ್ಕಂತೆಯೇ ತೊಗೊಂಬಂದು ಕೊಟ್ಟೆ. ನಮ್ಮ ಅಮ್ಮನ ರೇಂಜಿಗೆ ತಂದರೆ ಅವ್ರಿಗೆ ಆಗಲ್ಲ ಅಲ್ವಾ? ನಮ್ಮ ಅಮ್ಮನ ಅವ್ರ ಅಮ್ಮನ ಸಮಕ್ಕೆ ತಂದವಳೆ ಅಂತ. ಸೊ ನಮ್ಮ ಅಮ್ಮಂಗೆ ಏನು ತತ್ತೀನಿ, ಅದಕ್ಕಿಂತ ಜಾಸ್ತಿ ದುಡ್ಡೇ ತಗೊಬಂದೆ, ಅದಕ್ಕಿಂತ ಮೂರು ಪಟ್ಟು ಜಾಸ್ತಿ ದುಡ್ಡೇ ತಗೊಂಬಂದೆ, ತಗೊಬಂದು ಕೊಟ್ಬಿಟ್ಟೆ. ಸುಮ್ಮನೆ ಯಾಕಪ್ಪ ನಾವು ಇನ್ನೊಬ್ರಿಗೆ ಇದು ಮಾಡೋದು ಅಲ್ವಾ? ಬಿಡಿ, ನಮ್ಮ ಎದೆಯಲ್ಲಿರೋ ದುಃಖ ನಮಗೆ ಮಾತ್ರ ಗೊತ್ತು. ಹೊರಗಡೆ ನಾನು ಚೆನ್ನಾಗೇ ಖುಷಿಯಾಗೇ ಇರ್ಬೋದು, ಆದರೆ ಒಳಗಡೆ ಒಂದೊಂದು ಹರ್ಟ್ ಮಾಡಿರ್ತಾರೆ, ನೋವು ಮಾಡಿರ್ತಾರೆ, ಅವೆಲ್ಲ ನನಗೆ ಹಳೇ ಗಾಯದ ಥರ ಹಾಗೇ ಇದೆ ನನಗೆ ಅದಂತೂ. ಆದರೂ ಖುಷಿಯಾಗಿರ್ತಿದ್ದೆ. ಆದರೆ ಇವಳು ನೋಡು ಹೆಂಗಾದರೂ ಖುಷಿಯಾಗೋಳಲ್ಲ ಅಂತ ಅಂದ್ಬಿಟ್ಟು ಕೊನೆಗೆ ಆ ಒಂದು ಹೊರಗಡೆ ನಗ್ನಗ್ತಾ ಕಷ್ಟ ಮರೆತು ನಗ್ನಗ್ತಾ ಇರೋದನ್ನೂ ಕಿತ್ತಾಕ್ಬಿಟ್ರು. ಅದು ಹೊರ್ಟೋಯ್ತು ನನ್ನ ಲೈಫಿಂದ ಅಷ್ಟೆ. ನಮ್ಮ ಪಾಪು ಇವಾಗ ಬಂದ್ಲು ಅನ್ಸುತ್ತೆ ನೋಡಿ. ನೆನ್ನೆನೂ ಅವಳನ್ನ ಇವತ್ತು ಮಂಗಳವಾರದ್ದು ವ್ಲಾಗ್ಗೆ ಇದು ರೆಡಿ ಮಾಡ್ತಿದ್ದು. ಪಾಪ ಅವಳನ್ನ ಸೋಮವಾರನೂ ಸ್ಕೂಲಿಗೆ ಕಳಿಸಿಲ್ಲ, ವ್ಯಾನ್ ಬಂದಿಲ್ಲ ಅಂತ ಅಂದ್ಬಿಟ್ಟು ಇವಾಗ ಹೋಗಿದ್ದು ಬಂದರು. ಇವಾಗ ಪಾಪು ಕರ್ಕೊಂಬಂದರು ನಮ್ಮಮ್ಮ.
Good morning, Mom.
Good morning Chini. ಏನು ಮಾಡ್ತೀರಮ್ಮ ಸ್ಕೂಲಲ್ಲಿ ಚಿನಿ?
A B C D E F G H I J K L M N O P Q R S T U V W X Y Z.
ಹ್ಞೂ ಹ್ಞೂ so ನೋಡಿ ಪಾಪು ಇವಾಗ ಬಂದಳು. ಅದಕ್ಕೆ ಅವಳು ಬರೋದ್ರೊಳಗಡೆ voice over ಕೊಟ್ಬಿಡೋಣ ಅಂದ್ಬಿಟ್ಟು ನಾನು ಕೊಡ್ತಾಯಿದ್ದೆ. ಇವಾಗ ಎಷ್ಟೋ ದಿನ ಆಗಿತ್ತಲ್ಲ, ಒಂದು 4 ದಿನದ ಮೇಲೆ ಆಗಿಬಿಟ್ಟಿತ್ತು ನಾನು ವ್ಲಾಗ್ ಮಾಡಿ.
Now A B C D N N G N N N
so ಅದಕ್ಕೋಸ್ಕರ ಇದನ್ನು upload ಮಾಡ್ತಾಯಿದ್ದೆ. ಯಾಕೆಂದರೆ ನಾವು ಮನುಷ್ಯರೇ ಅಲ್ವಾ, ನಮಗೂ ಬೇಜಾರಾಗುತ್ತೆ. ಎಲ್ಲ ಟೈಮಲ್ಲೂ ಒಂದೇ ಥರ ಇರೋಕ್ಕಾಗಲ್ಲ. ನಾವು ಎಷ್ಟೇ ನಮ್ಗೆ ಕಷ್ಟ ಇದ್ದರೂ ಎಲ್ಲ ಮರೆತು ನಮ್ಮ ಕೆಲಸಗಳನ್ನ ಚೆನ್ನಾಗಿ ನಗ್ನಗ್ತಾ ಖುಷಿಯಿಂದ ಹಬ್ಬ ಹರಿದಿನ ಎಲ್ಲ ಮಾಡ್ಕೊಂಡು ಹೋಗ್ತಾಯಿದ್ರೆ ಅದನ್ನು ಸಹಿಸಲ್ವಲ್ಲ ಎಂಥ ಜನಗಳು.
A B C D E F G H I L U N N N B B R S S N W E W X Y Z.
ನನಗೇ ಹಿಂಗಾಗುತ್ತಾ, ನನಗೇ ಹಿಂಗಾಗ್ತಾಯಿದೆಯಲ್ಲ ಅಂತ ನನಗೆ ಬೇಜಾರಷ್ಟೇ, ಇನ್ನೇನಿಲ್ಲ. ನಾನು ಯಾರಿಗೂ ಏನು ಅನ್ಯಾಯ ಮಾಡಿರಲ್ಲ, ನಂದಾಯಿತು ನನ್ನ ಕೆಲಸ ಆಯಿತು ಅಂತ ಅಂದ್ಕೊಂಡು ಅಷ್ಟು ದೂರ ಕೆಲ್ಸಕ್ಕೆ ಹೋಗ್ಕೊಂಡು
Y Z
ಹೋಗ್ತಾಯಿದ್ದೀನಿ, ಮನೆಯದೆಲ್ಲ ನಿಭಾಯಿಸ್ಕೊಂಡು ಹೋಗ್ತಾಯಿದ್ದೀನಿ. ಹಂಗಾದ್ರೂ ನನಗೆ ಯಾಕಪ್ಪ ಈ ಥರ, ನನ್ನ ಮೇಲೆ ಯಾಕಪ್ಪ ಈ ಥರ ಶತ್ರುತ್ವಗಳನ್ನ ಸಾಧಿಸ್ತವ್ರೆ ಅಂತಲೇ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಅಯ್ಯಪ್ಪ, ನನಗಂತೂ ನನ್ನ ತಲೆ ಮೇಲೆ ನಾನೇ ಚಪ್ಪಡಿ ಕಲ್ಲು ಎಳ್ಕೊಂಬಿಟ್ಟೆ ಅಂತ ಅನಿಸುತ್ತೆ ಒಂದೊಂದು ಸರಿ. ಏನೂ ಮಾಡೋಕ್ಕಾಗಲ್ಲ. ನಾವು ಮಾಡಿರೋ ಒಳ್ಳೆಯ ಗುಣ, ನನ್ನ ಒಳ್ಳೆಯ ಗುಣ, ನಮ್ಮ ಅಪ್ಪ ಅಮ್ಮ ನಾನು ಬೆಳೆಸಿರೋ ಒಳ್ಳೆಯ ಗುಣ, ನನ್ನ ಒಳ್ಳೆತನ, ನಾನು ಮಾಡಿರೋ ದೇವ್ರ ಪೂಜೆಗಳು ನನ್ನನ್ನು ಕಾಪಾಡುತ್ತೆ ಅಂತ ನಾನು ನಂಬಿದ್ದೀನಿ ಅಷ್ಟೇ. ನೋಡಿ, ದೂರದಲ್ಲಿದ್ದರೂ ಹೆಂಗೆ ಕತ್ತಿ ಮಸ್ತು ಮಸ್ತು ಒಂದು ಮನೆ ಹಾಳು ಮಾಡಿಬಿಡ್ತಾರೆ ಜನಗಳು ನಿಜವಾಗ್ಲೂ.
Hello.
ನೋಡಿ, ಬಾಗ್ನ ಎಲ್ಲ ಕೊಟ್ಟರೆ ಅಷ್ಟು ಒಳ್ಳೇದು ಅಂತ ನಾನು ಎಲ್ಲ ಮನೆಗೆ ಒಳ್ಳೇದಾಗಲಿ ಮನೆಗೆ ಒಳ್ಳೇದಾಗಲಿ ಅಂತ ನಾನು ಸತ್ತರೆ ಕೊನೆಗೆ ನನಗೇ ಕೆಟ್ಟದ್ದು ಮಾಡಿಬಿಡ್ತವ್ರಲ್ಲಪ್ಪ. ನನ್ನನ್ನೇ ಬಲಿಯಾಗ್ತವ್ರೆ, ನನ್ನನ್ನೇ ಬಲಿಯಾಗ್ತವ್ರೆ. ಬಿಡಿ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಬಾಯ್, ಟೇಕ್ ಕೇರ್. ಏನಾಗುತ್ತೋ ಆ ದೇವರು, ಆ ಗಣೇಶನೇ ನೋಡ್ಕೊಳ್ಳಿ, ಗಣೇಶನೇ ನೋಡ್ಕೊಳ್ಳಿ.
Bye, take care, ಮಾಡಿ. Bye. Bye, take care, ಮಾಡಿ. Bye, take care.
Thank you.
Welcome.